ಇಪ್ಪತ್ತು ವರ್ಷದ ಹಿಂದೆ ಮದ್ವೆ ಅಂತಂದ್ರೆ ಅಥವಾ ಮನೆಯಲ್ಲಿ ಯಾರಿಗಾನೋ ಮದ್ವೆ ಮಾಡಿಸ್ಬೇಕು ಅಂತಂದ್ರೆ ಎಲ್ಲರೂ ಒಗ್ಗಟ್ಟಾಗಿ ಅಜ್ಜಿ ತಾತನೇ ರೆಸ್ಪಾನ್ಸಿಬಿಲಿಟಿ ತಗೊಂಡು ಆ ಮದ್ವೆನ ಒಳ್ಳೆ ಹಬ್ಬದ ತರ ಆಚರಿಸ್ತಾ ಇದ್ರು. ಹಾಗೆ ಮನೆಯಲ್ಲಿ ದೊಡ್ಡಪ್ಪ, ಚಿಕ್ಕಪ್ಪ, ಚಿಕ್ಕಮ್ಮ ಚಿಕ್ಕಮ್ಮ ಎಲ್ಲರೂ ಸೇರ್ಕೊಂಡು ಆ ಮದ್ವೆನ ನಾನ್ ಜವಾಬ್ದಾರಿ ತಗೊಳ್ತೀನಿ, ನಾನು ಸೋಮಣ್ಣನ್ಗೆ ಹೇಳ್ತೀನಿ, ಅವನ್ ಕೇಟರಿಂಗ್ಗೆ ಚೆನ್ನಾಗಿತ್ತು ಅಂತ ಅವರಿಗೆ ವಹಿಸ್ತಾ
ಅಧ್ಯಕ್ಷರೇ, ವಾಸನೆ ಗಮ್ಮಂತ ಐತೆ.
ಹ್ಮ್
ಕಮ್ಮಿ ಅಂದ್ರು ಒಂದ್ ಎಂಟತ್ತು ಮರಿ ಹೊಡೆದಿರಲ್ವಾ?
ಉಪಾಧ್ಯಕ್ಷರೇ, ದೊಡ್ಡ ಜಾಗ, ಮಿನಿಮಮ್ ಹತ್ತು ಹದಿನೈದು ಮರಿ ಹೊಡೆದೇ ಹೊಡೆದಿರ್ತಾರೆ.
ಇದ್ರು. ಆಮೇಲೆ ಡೆಕೋರೇಷನ್ನ ಚೌಟ್ರಿನಲ್ಲೇ ಇದ್ದಾನೆ ಅವನೇ ವೆಂಕಟೇಶಪ್ಪ, ಅದೇ ಚೌಟ್ರಿನಲ್ಲೇ ಮದ್ವೆ ಮಾಡೋಣ, ವೆಂಕಟೇಶಪ್ಪನ ಕೈಲೇನೆ ಡೆಕೋರೇಷನ್ ಮಾಡ್ಸೋಣ ಅಂತ ಹೇಳ್ತಾ ಇದ್ರು. ಹಾಗೆ ತಮ್ಮಂದಿರ ಫ್ರೆಂಡ್ ಒಬ್ಬ ಇರ್ತಿದ್ನಲ್ಲ ರಾಹುಲ ಅಂತ, ಅವನ್ನ ಕರೆದು, ಅವನು ಒಳ್ಳೆ ಹಾಬಿ ಫೋಟೋಗ್ರಫರ್ ಆಗಿರ್ತಿದ್ದ, ಅವನನ್ನೇ ಕರೆದು ಫೋಟೋಗ್ರಫಿ ಯಾಕೆ ಮಾಡಬಾರ್ದು ಅಂತ ಅವನನ್ನೇ ಕರೆಸಿ ಫೋಟೋಗ್ರಫಿ ಮಾಡಿಸ್ತಾ ಇದ್ರು. ಹಾಗೆ ಬ್ಯೂಟಿ ಪಾರ್ಲರ್ ಆಂಟಿನ ಕರೆದ್ಬಿಟ್ಟು ಮೇಕಪ್ ಮಾಡ್ಬಿಡಿ ನನ್ನ ಮಗಳಿಗೆ ಅಥವಾ ನನ್ನ ಮಗನ್ಗೆ ಅಂತ ಹೇಳ್ತಾ ಇದ್ರು. ಈಗಿನ ಜನ್ರೇಷನ್ ಅಲ್ಲಿ ನಮ್ಮ ಬಂಧು ಬಳಗಗಳನ್ನ ಕರೆದು ಅವರು ಒಂದ್ ಸಂಭ್ರಮ ಪಟ್ಟಿ ಖುಷಿಯಿಂದ ಎಲ್ಲರಿಗೂ ಆಶೀರ್ವಾದ ಮಾಡಿ ಹೋದ್ರೆ ಸಾಕಪ್ಪ ಅಂತ ಇರ್ತೀವಿ. ಹಾಗೆ ಈ ವಿಡಿಯೋ ನೋಡ್ತಿರೋರು ಯಾರಾದ್ರೂ ಇಲ್ಲಿ ಒಬ್ಬ ಒಳ್ಳೆ ಒಂದು ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು ಅಥವಾ ಒಳ್ಳೆ ಒಂದು ಬೆಸ್ಟ್ ವೆಬ್ಸೈಟ್ ಡಿಸೈನ್ ಮಾಡೋ ಒಬ್ಬ ಕೋಡರ್ ಆಗಿರ್ಬೋದು ಅಥವಾ ಎಚ್ ಆರ್ ಕೂಡ ಆಗಿರ್ಬೋದು. ಈಗ ಒಂದು ಎಕ್ಸ್ ವೈ ಝಿ ಕಂಪನಿ ಅಂತ ಅನ್ಕೊಳ್ಳೋಣ. ಆ ಕಂಪನಿನಲ್ಲಿ ಆ ಕಂಪನಿನ ಗ್ರೋತ್ ಸೇಲ್ಸ್ ಎಲ್ಲ ಕಮ್ಮಿ ಆಗಿರುತ್ತೆ. ಆ ಕಂಪನಿ ಬಂದ್ಬಿಟ್ಟು ಒಂದು ಎಚ್ ಆರ್ ಡಿಪಾರ್ಟ್ಮೆಂಟ್ ಅವ್ರು ಇರ್ತಾರೆ. ಆ ಎಚ್ ಆರ್ ಡಿಪಾರ್ಟ್ಮೆಂಟ್ ಅವ್ರ ಹತ್ರ ನೀವೇ ನನ್ನ ಕಂಪನಿಗೆ ವೆಬ್ಸೈಟ್ ನ ಡಿಸೈನ್ ಮಾಡಬೇಕು, ನಿಮ್ ಕೈಲೇ ಸಾಧ್ಯ, ನೀವೇ ಮಾಡಿ, ನನ್ಗೆ ಯಾರು ಈಗ ಎಂಪ್ಲಾಯೀಸ್ ಸಿಗ್ತಾ ಇಲ್ಲ ಅಂತ ಬಂದು ಹೇಳ್ತಾರೆ. ಆಗ ಆ ಎಚ್ ಆರ್ ತಲೆ ಕೆಡಿಸ್ಕೊಂಡು ನಾನ್ ಹೇಗಪ್ಪ ವೆಬ್ಸೈಟ್ ನ ಡಿಸೈನ್ ಮಾಡ್ಲಿ, ನನಗೆ ಕೋಡಿಂಗೇ ಬರೋದಿಲ್ವಲ್ಲ ಅಂತ ಯೋಚನೆ ಮಾಡ್ತಿರ್ತಾನೆ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದ್ದೀನಿ.
ಆಗ ಅವನೇನ್ ಮಾಡ್ತಾನೆ, ಹೋಗ್ಬಿಟ್ಟು ಒಳ್ಳೆ ಒಬ್ಬ ಪ್ರೊಫೆಷನಲ್ ಆಗಿರುವಂತ ಒಬ್ಬ ಬೆಸ್ಟ್ ಎಕ್ಸ್ಪೀರಿಯನ್ಸ್ಡ್ ಪರ್ಸನ್ ಕೋಡರ್ನ ಅಥವಾ ವೆಬ್ಸೈಟ್ ಡಿಸೈನರ್ನ ಕರ್ಕೊ ಬರ್ತಾನೆ. ಕರ್ಕೊಬಂದು ಆ ಕಂಪನಿನಲ್ಲಿ ಜಾಯಿನ್ ಮಾಡಿಸ್ತಾನೆ. ಆಮೇಲೆ ಆ ಕಂಪನಿ ಗ್ರೋತ್ ಕೂಡ ಇನ್ಕ್ರೀಸ್ ಆಗತ್ತೆ. ಆದ್ರೆ ಈಗ ನೀವು ನಿಮ್ ವೆಡ್ಡಿಂಗ್ ನ ಪ್ಲಾನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ, ಆದ್ರೆ ನಿಮ್ಗೆ ಯಾವುದೇ ರೀತಿ ನಾಲೆಜ್ ಇರೋದಿಲ್ಲ, ನೀವು ಹೆಂಗ್ ಸ್ಟಾರ್ಟ್ ಮಾಡ್ಬೇಕು ಅಂತ ತಲೆ ಕೆಡಿಸ್ಕೊಂಡು ಕೂತಿರ್ತೀರಾ. ಹಾಗೇನೆ ನಾವು ಒಂದು ಎಕ್ಸ್ಪೀರಿಯನ್ಸ್ ಪರ್ಸನ್ನ, ಒಬ್ಬ ಪ್ರೊಫೆಷನಲ್ ಪರ್ಸನ್ನ ನಮ್ ಜೊತೆ ಸೇರಿಸ್ಕೊಂಡ್ರೆ ನಾವು ಯಾವುದೇ ತರ ಹ್ಯಾಸಲ್ ಫ್ರೀ ಇಲ್ದಲೆ, ಟೆನ್ಷನ್ ಫ್ರೀ ಇಲ್ದಲೆ ನಾವು ಆ ಸಂಭ್ರಮಗಳನ್ನ ಆಚರಿಸ್ಬೋದಾಗಿರತ್ತೆ. ನೀವೊಂದು ರೈಟ್ wedding planner choose ಮಾಡೋದ್ರಿಂದ ನಿಮ್ಗೆ ಒಂದು ಬಜೆಟ್ ಫ್ರೆಂಡ್ಲಿನಲ್ಲಿ ವೆಡ್ಡಿಂಗ್ನ ಪ್ಲಾನ್ ಮಾಡ್ಬೋದಾಗತ್ತೆ ಅಂತಂದ್ರೆ ನಿಮ್ಗೆ ಖುಷಿ ಪಡ್ಬೇಕಾಗಿದ್ದೆ ಅಲ್ವಾ? ಸೊ ಹಾಗೇನೆ ಒಂದು ರೈಟ್ wedding planner ನಿಮ್ಮ ವೆಡ್ಡಿಂಗ್ ಪ್ಲಾನಿಂಗ್ ಅಲ್ಲಿ ಇನ್ಕ್ಲೂಡ್ ಆದಾಗ ಒಂದು ಹತ್ತು ಪರ್ಸೆಂಟ್ ಒಂಚೂರು ನಿಮ್ಮ ಒಂದು ಬಜೆಟಿಂಗ್ ಅಲ್ಲಿ ಒಂಚೂರು ಇನ್ಕ್ರೀಸ್ ಆಗ್ಬೋದು. ಆದ್ರೆ ಆ ಇನ್ಕ್ರೀಸ್ ಆಗುವಂತ ಅಮೌಂಟ್ ಕೂಡ ಅವ್ರು ನಿಮಗೆ ಒಂದು ಬಡ್ಜೆಟಿಂಗ್ ಅಲ್ಲಿ ಮಾಡುವಂತ ಒಂದು ಸಹಾಯ ಮಾಡ್ತಾರೆ. ಸೊ ಸಾಕಷ್ಟು ಪ್ಯಾಕೇಜಸ್ಗಳು ಈಗ ಈ ನಡುವೆ ಬರ್ತಾ ಇದೆ. ಸೊ ಎಲ್ಲರೂ ನಿಮಗೆ ಒಂದು ಬಡ್ಜೆಟ್ ಫ್ರೆಂಡ್ಲಿನಲ್ಲೇನೆ ಮಾಡಬೇಕು ಅಂತ ವೆಡ್ಡಿಂಗ್ ಪ್ಲಾನರ್ಗಳು ಟ್ರೈ ಮಾಡ್ತಾ ಇದ್ದಾರೆ. ಸೊ ನೀವೇನಾದ್ರೂ ನಿಮ್ಮ ಮದುವೆಗಳಲ್ಲಿ ನಿಮ್ಮ ಒಂದು ಅರೇಂಜ್ಮೆಂಟ್ಸ್ wedding planner ಜೊತೆ ಒಂದು ಕಾಸ್ಟ್ ಎಫೆಕ್ಟಿವ್ ಆಗಿ, ರಿಸ್ಕ್ ಫ್ರೀ ಆಗಿ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀರಾ? ಸೊ ಹಾಗಿದ್ರೆ ನಿಮಗೆ ಈ ಚಾನಲ್ ಹಂಡ್ರೆಡ್ ಪರ್ಸೆಂಟ್ ಯೂಸ್ಫುಲ್ ಆಗಿರುತ್ತೆ. ಸೊ ಯಾವುದೇ ಕಾರಣಕ್ಕೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಆ್ಯಂಡ್ ಡೆಫಿನೆಟ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಹೇಗೆ ನೀವು ಒಂದು ವೆಡ್ಡಿಂಗ್ನ ಬಜೆಟ್ ಫ್ರೆಂಡ್ಲಿ ಆಗಿ, ಕಾಸ್ಟ್ ಎಫೆಕ್ಟಿವ್ ಆಗಿ ಒಂದು wedding planner ಜೊತೆ ಮಾಡ್ಬೋದು ಅಂತ. Thank you, stay tuned.